ರೈತರ ಬಗ್ಗೆ ಮಾತನಾಡುವಂತಹ ಅಧಿಕಾರ ಕಾಂಗ್ರೆಸ್ಗಿದ್ಯಾ? ಕಾಂಗ್ರೆಸ್ನವರಿಗೆ ಮಾನ ಮರ್ಯಾದೆ ಇದ್ಯಾ? ಸಿದ್ದರಾಮಯ್ಯ ಜಾಲಿ ಮೂಡ್ನಲ್ಲಿದ್ದಾರೆ. ಸಿಎಂ ವಿರುದ್ಧ ವಿಪಕ್ಷ ನಾಯಕ ಹಿಗ್ಗಾಮುಗ್ಗಾ ವಾಗ್ದಾಳಿ ನಡೆಸಿದ್ದಾರೆ. ಕಾಂಗ್ರೆಸ್ನವರಿಗೆ ಮಾನ ಮರ್ಯಾದೆ ಇದೆಯಾ? ರೈತರ ಬಗ್ಗೆ ಮಾತನಾಡುವಂತಹ ಅಧಿಕಾರ ಕಾಂಗ್ರೆಸ್ ಪಕ್ಷಕ್ಕಿದ್ಯಾ? ಒಂದು ಕಡೆ ರೈತರು ಕಷ್ಟದಲ್ಲಿದ್ರೆ ಸಿದ್ದರಾಮಯ್ಯನವರು ಜಾಲಿ ಮೂಡ್ನಲ್ಲಿದ್ದಾರೆ. ಸಿಎಂ ನಾಟಿ ಕೋಳಿ ಸಾರು ತಿನ್ನೋದಕ್ಕೆ ಮಾತ್ರ ಹೋಗ್ತಾರೆ. ಬಿರಿಯಾನಿ ಎಲ್ಲಿ ಸಿಗುತ್ತೋ ಅಲ್ಲಿಗೆ ಸಿಎಂ ಹೋಗ್ತಾರೆ. ವಿಪಕ್ಷ ನಾಯಕ R Ashok ಮಾತಿದು. ಡಿನ್ನರ್ ಮೀಟಿಂಗ್ಗೆ ಹೋಗ್ತೀರಾ, GST ಮೀಟಿಂಗ್ಗೆ ಹೋಗಿ. ತಿಂಡಿ ತಿನ್ನಕ್ಕೆ 4 ಗಂಟೆ ಟೈಮ್ ಕಳೀತಾರೆ. ಆದ್ರೆ ಪ್ರಧಾನಿ ಮೀಟಿಂಗ್ಗೆ ಹೋಗೋದಕ್ಕೆ ಮಾತ್ರ ಇವರಿಗೆ ಸಮಯ ಇಲ್ವಾ ಹಾಗಾದ್ರೆ ಅಂತ ಪ್ರಶ್ನಿಸಿದ್ದಾರೆ ವಿಪಕ್ಷ ನಾಯಕ. ಸಿಎಂ ವಿರುದ್ಧ R Ashok ವಾಗ್ದಾಳಿಯನ್ನ ನಡೆಸಿದ್ದಾರೆ. ಎಲ್ಲ ಒಂದ್ ಕಡೆ ರೈತರ ಸಮಸ್ಯೆ ದಿನೇ ದಿನೇ ಉಲ್ಬಣವಾಗ್ತಾ ಇದೆ. ಆದ್ರೆ ಇದ್ಯಾವುದಕ್ಕೂ ಕೂಡ ಪಾಪ ಕಾಂಗ್ರೆಸ್ಗೆ ಟೈಮ್ ಇಲ್ಲ. ರೈತರ ಬಗ್ಗೆ ಮಾತನಾಡುವಂತಹ ಅಧಿಕಾರ ಕಾಂಗ್ರೆಸ್ ಪಕ್ಷಕ್ಕಿದ್ಯಾ? ಕಾಂಗ್ರೆಸ್ನವರಿಗೆ ಮಾನ ಮರ್ಯಾದೆ ಇದೆಯಾ? ಒಂದ್ ಕಡೆ ಸಿದ್ದರಾಮಯ್ಯನವರು ಜಾಲಿ ಮೂಡ್ನಲ್ಲಿದ್ದಾರೆ. ಬ್ರೇಕ್ಫಾಸ್ಟ್ ಮೀಟಿಂಗ್, ಡಿನ್ನರ್ ಮೀಟಿಂಗ್, ನಾಟಿ ಕೋಳಿ ಹೀಗೆ ಪಾಪ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಆದ್ರೆ ಪ್ರಧಾನಿ ಮೀಟಿಂಗ್ಗೆ ಹೋಗೋದಕ್ಕೆ ಇವರಿಗೆ ಟೈಮ್ ಇಲ್ವಾ ಅಂತ ವಿಪಕ್ಷ ನಾಯಕ R Ashok ಪ್ರಶ್ನೆ ಮಾಡಿದ್ದಾರೆ. ಹಲವಾರು ವಿಚಾರಗಳನ್ನ ಇಟ್ಕೊಂಡು ಒಂದ್ ಕಡೆ ಚಳಿಗಾಲದ ಅಧಿವೇಶನದಲ್ಲಿ ಮಾತನಾಡೋದಕ್ಕೆ ಸಜ್ಜಾಗ್ತಾ ಇರುವಂತಹ ವಿಪಕ್ಷ ನಾಯಕರು ಈ ರೀತಿ ಕಾಲೆಳೆದಿದ್ದಾರೆ.
ಜಾಲಿ ಮೂಡಲ್ ರೈತರ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಬೇಕು ಅಂತ ಬಸವರಾಜ ಬೊಮ್ಮಾಯಿಯವರು ವಿದ್ಯಾನಿಧಿಯನ್ನು ಕೊಟ್ಟರು, ಅದಕ್ಕೂ ಕಲ್ಲು ಹಾಕಿದ್ರಲ್ಲ. ನಿಮಗೆ ಯೋಗ್ಯತೆ ಇದೆಯಾ ರೈತರ ಬಗ್ಗೆ ಮಾತಾಡೋಕ್ಕೆ? ಏನು ಯೋಗ್ಯತೆ ಇದೆ ನಿಮಗೆ? ರೈತರ ಯೋಜನೆಗಳೆಲ್ಲ ಹಾಳು ಮಾಡಿಬಿಟ್ರಿ ನೀವು. ಇವತ್ತು ಗೇಟು ತುಂಗ ಗೇಟು ಮುರಿದೋಗಿ ವರ್ಷ ಆಯಿತು. ನಾನು 3 ಬಾರಿ ಭೇಟಿ ಮಾಡಿದ್ದೀನಿ, ಅವ್ರಿಗೆ ಬಿಲ್ ಕೊಡೋಕ್ಕೂ ಇನ್ನೂ ಯೋಗ್ಯತೆ ಇಲ್ಲ. 21 ಕೋಟಿ ಬಿಲ್ಲು ಏನೋ 12 ಕೋಟಿ ಸಬ್ಮಿಟ್ ಮಾಡಿದ್ದಾರೆ, ಬಿಲ್ ಕೊಡೋಕ್ಕೂ ಯೋಗ್ಯತೆ ಇಲ್ಲ. ಅಷ್ಟು ಪಾಪರಾವಟಿದೆ ಸರ್ಕಾರ. ಒಂದು ಕಡೆ ರೈತರ ಆತ್ಮಹತ್ಯೆಗಳು, ಇನ್ನೊಂದು ಕಡೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಒಂಥರ ಜಾಲಿ ಮೂಡಲ್ಲಿದೆ. ನಾಟಿ ಕೋಳಿ ಎಲ್ಲಿ ಸಿಗ್ತೈತೆ, ಇಡ್ಲಿ ಸಾಂಬಾರು ಎಲ್ಲಿ ಸಿಗ್ತೈತೆ, ಬಿರಿಯಾನಿ ಎಲ್ಲಿ ಸಿಗ್ತೈತೆ? ಇದಾ ಇದು ಸರ್ಕಾರನ? 3-3 ದಿನ 4-4 ದಿನ ನೀವು ಈ ಮಜಾ ಮಾಡೋದ್ರಲ್ಲೇ ಕಳೀತಾ ಇದ್ದೀರ. GST meeting ಹೋಗಿ ಕೇಂದ್ರದಲ್ಲಿ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ, ಇಷ್ಟು ಹಣ ಬರಬೇಕು ಅಂತ ಹೇಳಕ್ಕೆ ಮುಖ್ಯಮಂತ್ರಿ ಕೈಲಿ ಇದುವರೆಗೂ ಆಗಿಲ್ಲ.
ತಿಂಡಿ ತಿನ್ನಕ್ಕೆ ಮಾತ್ರ 4 ಗಂಟೆ ಕಳೀತಾರೆ. ಅಲ್ಲಿ ಪ್ರಧಾನಮಂತ್ರಿ ಮೀಟಿಂಗ್ಗೆ ಹೋಗೋಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ. ಯಾವ ದೃಷ್ಟಿ ಇಟ್ಕೊಂಡು ಕೇಂದ್ರ ಸರ್ಕಾರದ ಮೇಲೆ ಆಪಾದನೆಯನ್ನು ಮಾಡ್ತಾ ಇದ್ದಾರೆ? ರೈತರ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಬೇಕು ಅಂತ ಬಸವರಾಜ ಬೊಮ್ಮಾಯಿಯವರು ವಿದ್ಯಾನಿಧಿಯನ್ನು ಕೊಟ್ಟರು, ಅದಕ್ಕೂ ಕಲ್ಲು ಹಾಕಿದ್ರಲ್ಲ. ನಿಮಗೆ ಯೋಗ್ಯತೆ ಇದೆಯಾ ರೈತರ ಬಗ್ಗೆ ಮಾತಾಡೋಕ್ಕೆ? ಏನು ಯೋಗ್ಯತೆ?